Renukaswamy ಕೊಲೆ ನಡೆದಿದ್ದ ಸ್ಥಳದಲ್ಲಿ ದರ್ಶನ್ ಇದ್ರು ಎಂಬುದನ್ನ ಈ ಎರಡು ಫೋಟೋಗಳು ಸಾಬೀತು ಮಾಡಲಿದೆ ಎನ್ನಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ನಿಂತಿರುವ ಫೋಟೋವನ್ನ ಇದೀಗ ರಿಟ್ರೀವ್ ಮಾಡಲಾಗಿದೆ. ಇಂದು ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಡೆಯಲಿದ್ದು, ಇದೀಗ ಈ ಫೋಟೋ ಹೊರಬಂದಿದೆ. ಕೊಲೆ ನಡೆದ ಶೆಡ್ನಲ್ಲಿ ತನ್ನ ಸಹಚರರ ಜೊತೆ ನಟ ದರ್ಶನ್ ನಿಂತಿರುವ ಫೋಟೋ ಇದಾಗಿದೆ. ಈ ವೇಳೆ ನಟ ದರ್ಶನ್ ಬ್ಲೂ ಟಿ ಶರ್ಟ್ ಹಾಗೂ ಬ್ಲ್ಯಾಕ್ ಕಲರ್ ಜೀನ್ಸ್ ಪ್ಯಾಂಟ್ನಲ್ಲಿ ಇರೋ ಫೋಟೋ ರಿಕವರಿ ಮಾಡಲಾಗಿದೆ. ಈ ಘಟನೆ ಬಳಿಕ ಎರಡೂ ಫೋಟೋಗಳನ್ನು ಪುನೀತ್ ಡಿಲೀಟ್ ಮಾಡಿದ್ದ. ಪುನೀತ್ ಮೊಬೈಲನ್ನು ವಶಕ್ಕೆ ಪಡೆದ ಪೊಲೀಸರು ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ರು. ಇದೀಗ ಪೊಲೀಸರು ಸಲ್ಲಿಸಿದ್ದ ಚಾರ್ಜ್ ಶೀಟ್ನಲ್ಲಿ ಎರಡು ಫೋಟೋಗಳನ್ನು ಸೇರಿಸಿದ್ದಾರೆ ಎನ್ನಲಾಗ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ದರ್ಶನ್ ಜಾಮೀನು ಭವಿಷ್ಯ ಇಂದು ಏನಾಗಲಿದೆ ಅಂತ ನಿರ್ಧಾರ ಆಗಲಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ನ್ಯಾಯಾಧೀಶರಾದ ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಅರ್ಜಿ ವಿಚಾರಣೆಯಾಗಲಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎರಡನೇ ಚಾರ್ಜ್ ಶೀಟ್ ಸಿದ್ಧವಾಗಿದೆ. ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಿದ್ಧ ಮಾಡಿದ್ದಾರೆ. ಸಾವಿರಕ್ಕೂ ಅಧಿಕ ಪುಟಗಳ ಚಾರ್ಜ್ ಶೀಟ್ ಸಿದ್ಧವಾಗಿದೆ ಎನ್ನಲಾಗಿದೆ. ಇಂದು ಸಂಜೆ ಅಥವಾ ನಾಳೆ ನ್ಯಾಯಾಲಯಕ್ಕೆ ಸಲ್ಲಿಕೆ ಸಾಧ್ಯತೆ ಇದೆ ಎನ್ನಲಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಸಾಕ್ಷಿಗಳು, ಹಲವು ಎಫ್ಎಸ್ಎಲ್ ವರದಿಗಳಿರುವ ಚಾರ್ಜ್ ಶೀಟ್ ಇದಾಗಲಿದೆ ಎನ್ನಲಾಗಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ Kannada ಚಿತ್ರರಂಗಕ್ಕೆ ಹಲವು ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ. ತಮ್ಮ ಸಿನಿಮಾಗಳ ಮೂಲಕವೇ ಅಭಿಮಾನಿಗಳ ಮನೆಗೆದ್ದ ದಾಸ ಅಭಿಮಾನಿಗಳ ಹೃದಯದಲ್ಲೇ ಮನೆ ಮಾಡಿದ್ದಾರೆ. ದರ್ಶನ್ಗೆ ಅಪಾರ ಅಭಿಮಾನಿಗಳಿದ್ದು ಸೋಷಿಯಲ್ Media ದಲ್ಲಿ ದರ್ಶನ್ ಫ್ಯಾನ್ಸ್ಗಳದ್ದೇ ಅಬ್ಬರವಾಗಿದೆ. ಇದಕ್ಕೆ ಇತ್ತೀಚೆಗೆ ನಡೆದ ಘಟನೆಗಳೇ ಸಾಕ್ಷಿಯಾಗಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ದರ್ಶನ್ ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. ದರ್ಶನ್ ಜೈಲು ಸೇರಿದ ಬಳಿಕವೂ ಅವರ ಅಭಿಮಾನಿಗಳು ದರ್ಶನ್ ಪರ ನಿಂತರು. ಪೊಲೀಸ್ ಸ್ಟೇಷನ್, ಕೋರ್ಟ್, ಜೈಲ್ ಎಲ್ಲೇ ಹೋದರೂ ದರ್ಶನ್ ಅವರನ್ನ ಹಿಂಬಾಲಿಸಿದ್ರು, ಜೈಕಾರ ಕೂಗಿದ್ರು. ಎಷ್ಟು ದಿನ ದರ್ಶನ್ನನ್ನ ಮನದಲ್ಲೇ ಪೂಜಿಸುತ್ತಿದ್ದ ಫ್ಯಾನ್ಸ್ ಇದೀಗ ಕಾಟೇರನಿಗಾಗಿ ದೇವಸ್ಥಾನವನ್ನೇ ಕಟ್ಟಲು ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. Karnataka ದಲ್ಲಿ ದರ್ಶನ್ ಅಭಿಮಾನಿಗಳ ಅಬ್ಬರ ಜೋರಾಗಿಯೇ ಇದೆ. ಹಲವು ಅಭಿಮಾನಿಗಳು ನೆಚ್ಚಿನ ನಟನನ್ನ ಮನಸ್ಸಿನಲ್ಲೇ ಆರಾಧಿಸುತ್ತಾರೆ. ಹೊಸ ಸಿನಿಮಾ ರಿಲೀಸ್ ಆದಾಗಲೆಲ್ಲ ಹಬ್ಬ ಆಚರಿಸ್ತಾರೆ. ದೊಡ್ಡ ದೊಡ್ಡ ಕಟೌಟ್ಗಳಿಗೆ ಹಾಲಿನ ಅಭಿಷೇಕ ಮಾಡಿ ಖುಷಿ ಪಡೋದು ಕಾಮನ್. ಆದರೆ ಇದೀಗ ದರ್ಶನ್ ಫ್ಯಾನ್ಸ್ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಟೇರನಿಗಾಗಿ ಗುಡಿಯನ್ನೇ ಕಟ್ಟಲು ಮುಂದಾಗಿದ್ದಾರೆ ಎನ್ನಲಾಗ್ತಾ ಇದೆ. ದರ್ಶನ್ಗಾಗಿ ಅಭಿಮಾನಿಗಳು ದೇಗುಲ ಕಟ್ತಾರೆ ಎನ್ನುವ ಸುದ್ದಿ ಸದ್ಯ ಸೋಷಿಯಲ್ Media ದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ದರ್ಶನ್ ಅಭಿಮಾನಿಗಳು Bengaluru ಅಥವಾ ಮೈಸೂರಿನಲ್ಲಿ ಬೃಹತ್ ದೇಗುಲ ನಿರ್ಮಿಸಲಿದ್ದಾರೆ ಎನ್ನಲಾಗ್ತಾ ಇದೆ. Darshan Thoogudeepa ಮೂರ್ತಿಯನ್ನ ನಿರ್ಮಿಸಿ ಅದಕ್ಕೆ ನಿತ್ಯ ಪೂಜೆ ಮಾಡುವ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ ಎನ್ನಲಾಗ್ತಿದೆ.
ಜಿಶೋ ಲೋನ್ ಆಂಟೋನಿ ಚೊಚ್ಚಲ ನಿರ್ದೇಶನದ ರುಧಿರಂ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಮತ್ತು ಅಪರ್ಣಾ ಬಾಲಮುರಳಿ ಅಭಿನಯಿಸಿದ್ದಾರೆ. ರುಧಿರಂ ಚಿತ್ರದ ಫಸ್ಟ್ ಲುಕ್ ಅನಾವರಣಗೊಂಡಿದೆ. ಎದ್ದು ಕಾಣುವ ಕೆಂಪು ಹಿನ್ನೆಲೆಯಲ್ಲಿ ಹೊಂದಿಸಲಾದ ಪೋಸ್ಟರ್ ಬಿಳಿ ಪಿಪಿಇ ಕವರ್ನಲ್ಲಿ ಕುಳಿತಿರುವ ರಾಜ್ನನ್ನ ಚಿತ್ರಿಸುತ್ತದೆ. ಆದರೆ ಅಪರ್ಣಾ ಆತನ ಪಕ್ಕದಲ್ಲಿ ಬಂಡೆಯಂತೆ ಒರಟಾದ ಅವತಾರದಲ್ಲಿ ನಿಂತಿದ್ದಾರೆ. ರುಧಿರಂ ಜಿಶೋ ಮತ್ತು ಜೋಸೆಫ್ ಕಿರಣ್ ಜಾರ್ಜ್ ಸ್ಕ್ರಿಪ್ಟ್ ಬರೆದಿದ್ದು, ವೈದ್ಯರ ಜೀವನದಲ್ಲಿ ನಡೆಯುವ ನಿಗೂಢ ಘಟನೆಗಳ ಬಗ್ಗೆ ವಿವರಿಸುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭವಾದ ಈ ಚಿತ್ರವು ಆರಂಭದಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ರಾಜ್ ಅವರ ಚೊಚ್ಚಲ ಚಿತ್ರ ಅಂತ ಪ್ಲಾನ್ ಮಾಡಲಾಗಿತ್ತು. ರಾಜ್ ಬಿ ಶೆಟ್ಟಿ ಟರ್ಬೋ ಮತ್ತು ಕೊಂಡಲ್ನಂತಹ ಮಲಯಾಳಂ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ ಮಾತನಾಡಿದ ಜಿಶೋ, ರುಧಿರಂ ಒಂದು ಸೇಡಿನ ಕಥೆಯಾಗಿದೆ. ತಾಂತ್ರಿಕವಾಗಿ ಹೇಳುವುದಾದರೆ ಚಿತ್ರಕ್ಕೆ ಸಾಜದ್ ಕಾಕು ಅವರ ಛಾಯಾಗ್ರಹಣ, ಭವನ್ ಶ್ರೀಕುಮಾರ್ ಅವರ ಸಂಕಲನ ಮತ್ತು ನಾಲ್ಕು ಮ್ಯೂಸಿಕ್ ಸಂಗೀತ ಸಂಯೋಜನೆ ಇದೆ. ಇದು ಮಲಯಾಳಂ ಜೊತೆಗೆ Kannada, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಡಬ್ಬಿಂಗ್ ಆಗಿ ಬಿಡುಗಡೆಯಾಗಲಿದೆ. ರುಧಿರಂ ಅನ್ನ ರೈಸಿಂಗ್ ಸನ್ ಸ್ಟುಡಿಯೋ ಬ್ಯಾನರ್ನಡಿಯಲ್ಲಿ ವಿ ಎಸ್ ಲಾಲನ್ ನಿರ್ಮಿಸಿದ್ದಾರೆ. ಗೋಕುಲಂ ಗೋಪಾಲನ್ ಅವರ ಶ್ರೀ ಗೋಕುಲ ಮೂವೀಸ್ ವಿತರಣೆ ನಿರ್ವಹಿಸಲಿದೆ. ಸಂಗೀತ ಮಾಂತ್ರಿಕ ಎ ಆರ್ ರೆಹಮಾನ್ ಮತ್ತು ಸೈರಾ ಬಾನು ಇಪ್ಪತ್ತೊಂಬತ್ತು ವರ್ಷಗಳ ದಾಂಪತ್ಯದಿಂದ ಬೇರ್ಪಟ್ಟಿದ್ದಾರೆ. ಅದೇ ದಿನ ಎ ಆರ್ ರೆಹಮಾನ್ ಅವರ ಮ್ಯೂಸಿಕ್ ಟೀಮ್ನ ಕಲಾವಿದೆ ಮೋಹಿನಿ ಡೇ ಸಹ ಪತಿಯಿಂದ ಪ್ರತ್ಯೇಕವಾಗಿರುವುದಾಗಿ ಘೋಷಿಸಿದ್ದಾರೆ. ಸಂಗೀತ ಮಾಂತ್ರಿಕ ಎ ಆರ್ ರೆಹಮಾನ್ ತಮ್ಮ ಇಪ್ಪತ್ತೊಂಬತ್ತು ವರ್ಷದ ದಾಂಪತ್ಯ ಜೀವನದಿಂದ ಹೊರಬಂದಿದ್ದಾರೆ. ಎ ಆರ್ ರೆಹಮಾನ್ ಮತ್ತು ಸೈರಾ ಬಾನು ತಾವು ವಿಚ್ಛೇದನ ಪಡೆದುಕೊಂಡಿರುವುದನ್ನು ಘೋಷಣೆ ಮಾಡಿದರು. ಈ ಘೋಷಣೆ ಬೆನ್ನಲ್ಲೇ ಎ ಆರ್ ರೆಹಮಾನ್ ಅವರ ಮ್ಯೂಸಿಕ್ ಟೀಮ್ನಲ್ಲಿರೋ ಕಲಾವಿದೆ ಮೋಹಿನಿ ಡೇ ಸಹ ಅದೇ ದಿನ ಪತಿಯಿಂದ ಪ್ರತ್ಯೇಕವಾಗಿರೋ ಬಗ್ಗೆ ಹೇಳಿಕೊಂಡಿದ್ರು. ಮೋಹಿನಿ ಡೇ ಮತ್ತು ಎ ಆರ್ ರೆಹಮಾನ್ ಡಿವೋರ್ಸ್ ವಿಷಯ ಸದ್ಯ ಸೋಷಿಯಲ್ Media ದಲ್ಲಿ ವ್ಯಾಪಕ ಟ್ರೋಲ್ಗೆ ಗುರಿಯಾಗಿತ್ತು. ಬೇರೆ ಬೇರೆ ಶೀರ್ಷಿಕೆಯಡಿ ರೆಹಮಾನ್ ಮತ್ತು ಮೋಹಿನಿ ಡೇ ಅವರ ಫೋಟೋಗಳನ್ನು ಟ್ರೋಲ್ ಮಾಡಲಾಗಿತ್ತು. ಈ ಟ್ರೋಲ್ ಕುರಿತು ಎ ಆರ್ ರೆಹಮಾನ್ ಮತ್ತು ಸಾಯಿರಾ ಬಾನು ಅವರ ವಕೀಲರು ಪ್ರತಿಕ್ರಿಯಿಸಿದ್ದಾರೆ. ಒಂದೇ ದಿನ ಎರಡು ಡಿವೋರ್ಸ್ ವಿಷಯ ಹೊರಗಡೆ ಬಂದಿರೋದ್ರಿಂದಾಗಿ ಇಬ್ಬರಿಗೆ ಏನಾದರೂ ಸಂಬಂಧ ಇದೆಯಾ ಅನ್ನೋ ಅನುಮಾನಗಳನ್ನು ನೆಟ್ಟಿಗರು ವ್ಯಕ್ತಪಡಿಸಿದ್ರು. ಈ ಅನುಮಾನಕ್ಕೆ ಸಾಯಿರಾ ಬಾನು ಮತ್ತು ಎ ಆರ್ ರೆಹಮಾನ್ ಅವರ ವಕೀಲರಾದ ವಂದನಾ ಶಾ ಪ್ರತಿಕ್ರಿಯೆ ನೀಡಿದ್ದಾರೆ. ರೆಹಮಾನ್ ಮತ್ತು ಸಾಯಿರಾ ವಿಚ್ಛೇದನಕ್ಕೂ ಮೋಹಿನಿ ಡೇ ಅವರಿಗೂ ಯಾವುದೇ ಸಂಬಂಧವಿಲ್ಲ. ಇದು ರೆಹಮಾನ್ ಮತ್ತು ಸಾಯಿರಾ ಅವರ ಒಮ್ಮತದ ನಿರ್ಧಾರವಾಗಿದ್ದು, ಈ ವಿಷಯವನ್ನ ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾರೆ. ಅವರಿಬ್ಬರ ಸಂಬಂಧದಲ್ಲಿ ಭಾವನಾತ್ಮಕ ಒತ್ತಡವಿತ್ತು ಎಂಬುದನ್ನು ಬಹಿರಂಗಪಡಿಸಿದ್ದಾರೆ.
Bigg Boss ಮನೆಯಲ್ಲೀಗ ಎರಡು ತಂಡಗಳು ರಚನೆಯಾಗಿವೆ. ಶೋಭಾ ಶೆಟ್ಟಿ ನಾಯಕತ್ವದ ಕೆಂಪು ಟೀಮ್ನಲ್ಲಿ ಹನುಮಂತ, ಧನರಾಜ್ ಆಚಾರ್, ಗೌತಮಿ ಜಾಧವ್, ಉಗ್ರಂ ಮಂಜು, ಚೈತ್ರಾ ಕುಂದಾಪುರ, ರಜತ್ ಕಿಶನ್ ಇದ್ದಾರೆ. ಅತ್ತ ಭವ್ಯ ಗೌಡ ಅವರ ನೀಲಿ ಟೀಮ್ನಲ್ಲಿ ಗೋಲ್ಡ್ ಸುರೇಶ್, ಧರ್ಮಕೀರ್ತಿರಾಜ್, ಶಿಶಿರ್ ಶಾಸ್ತ್ರಿ, ತ್ರಿವಿಕ್ರಮ್, ಮೋಕ್ಷಿತಾ ಪೈ ಮತ್ತು ಐಶ್ವರ್ಯ ಇದ್ದಾರೆ. ಈ ಎರಡು ತಂಡಗಳ ಸದಸ್ಯರ ಬಳಿ ಪಾಯಿಂಟ್ಸ್ ಇವೆ. ಅದನ್ನು ಕಿತ್ತುಕೊಳ್ಳುವ ಆಟ ಈಗ ಚಾಲ್ತಿಯಲ್ಲಿದೆ. ಎರಡೂ ತಂಡಗಳ ಸದಸ್ಯರ ಬಳಿಯೂ ಪಾಯಿಂಟ್ಸ್ ಇವೆ. ಚಾಕಚಕ್ಯತೆ ಬಳಸಿ ಯಾರಾದರೂ ಕಿತ್ಕೊಳ್ಬಹುದು. ಹಾಗಾಗಿ ಪ್ರತಿಯೊಬ್ಬರೂ ಮೈಯೆಲ್ಲ ಕಣ್ಣಾಗಿ ಕುಳಿತಿದ್ದಾರೆ. ಪ್ರತಿ ಟಾಸ್ಕ್ ಗೆದ್ದಂತೆ ಪಾಯಿಂಟ್ಸ್ ಕೂಡ ಹೆಚ್ಚಾಗುತ್ತೆ. ಈಗ ಪಾಯಿಂಟ್ಸ್ ಗೆಲ್ಲೋದಷ್ಟೇ ಅಲ್ಲ, ಅದನ್ನು ಬಹಳ ಜೋಪಾನವಾಗಿ ಕಾಪಾಡಿಕೊಳ್ಬೇಕಾದ ಅನಿವಾರ್ಯತೆ ಎಲ್ಲ ಸ್ಪರ್ಧಿಗಳಿಗೂ ಇದೆ. ಕಲರ್ಸ್ Kannada ವಾಹಿನಿಯು ನವೆಂಬರ್ ಇಪ್ಪತ್ತೊಂದರ ಪ್ರೋಮೋಗಳನ್ನು ರಿಲೀಸ್ ಮಾಡಿದ್ದು, ಅದರಲ್ಲಿ ಚೈತ್ರ ಅವರ ಬಳಿ ಇರುವ ಪಾಯಿಂಟ್ಸ್ಗಾಗಿ ಎಲ್ಲರೂ ಮುಗಿಬಿದ್ದಿರೋದು ಗೊತ್ತಾಗ್ತಾ ಇದೆ. ಕಿತ್ತುಕೊಳ್ಳುವಂತೆ ಇಲ್ಲ, ಅತ್ಯಂತ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ. ಗುಂಪುಗಾರಿಕೆ ಮಾಡಿಕೊಂಡು ಕುತಂತ್ರತನವನ್ನು ನಾನು ಮಾಡೋದಿಲ್ಲ, ಡ್ರಾಮಾ ಕ್ವೀನ್ಗಳು ಯಾರು ಅಂತ ಗೊತ್ತಾಯಿತು, ನನ್ನ ಆಟವನ್ನು ಇನ್ಮೇಲೆ ಶುರು ಮಾಡ್ತೀನಿ, ಗುಂಪು ಕಟ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬರಲ್ಲ, ಸಿಂಗಲ್ ಸಿಂಹ ಥರ ಹೊಡಿತೀನಿ ಅಂತ ಗರ್ಜಿಸಿದ್ದಾರೆ ಚೈತ್ರ ಕುಂದಾಪುರ. ಇದಕ್ಕೆ ಕೌಂಟರ್ ಕೊಟ್ಟಿರುವ ಐಶ್ವರ್ಯ, ಹೌದು ನಾನು ಡ್ರಾಮಾ ಕ್ವೀನ್, ಏನಿವಾಗ ಅಂತ ಅಬ್ಬರಿಸಿದ್ದಾರೆ. ಯಾರಿಗೆ ಜಾಸ್ತಿ ಪಾಯಿಂಟ್ ಸಿಗಲಿದೆ, ಯಾರು ವಿನ್ನರ್ ಆಗಲಿದ್ದಾರೆ ಎಂಬುದು ಎಂದಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.